ಸಾಧನೆಯ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಈ ರಾಜವರ್ಮನಿಗೆ ಸಾಧ್ಯ ಎಂಬುದೇ ಇಲ್ಲ ಈ ಜಗದಲ್ಲಿ. ಆ ರಾಮಚಂದ್ರನಿಂದ ತಮ್ಮನ ಪ್ರವೇಶ ಕೈಸರಿಯಾಗಿರುವಾಗ ಸಮಂಜಸವಿಲ್ಲದ ನಾಳಿಗೆಲೆ ಬಂದು ಬೀಳುವನು ನನ್ನಡಿಯ ಉಡಿಯಾಗಿ ರಾಮಚಂದ್ರ.
ಈ ರಾಜವರ್ಮ ಹೂಡಿದ ಬಾಣ ಎಂದು ಗುರಿ ತಪ್ಪಲಾರದೆಂದು ನಿನಗೆ ಗೊತ್ತಿದ್ದರೂ ಸಹ ಮೃತ್ಯವಾಗಿ ಕಾಡಿದೆ ನನ್ನ ಬಾಳಿಗೆ. ಆ ಮೃತ್ಯು ಎಂಜಿನಲ್ಲೇ ಗೆದ್ದ ಈ ರಾಜವರ್ಮ ಶತ್ರುವಾಗಿ ನನ್ನ ತಮ್ಮನ ಬಾಳ ಮಿತ್ರರನ್ನು ನಿನ್ನ ಮೈತ್ರಿಯಾಗಿ ಕೂಡಿಸಿದೆ ಯಾಕೆ ಗೊತ್ತೇ? ನಿನ್ನೆಲ್ಲ ಸರ್ವಾಸ್ತಿ ಸರ್ವಾಧಿಕಾರವನ್ನು ನನ್ನ ಕೈಗೆ ತೆಗೆದುಕೊಳ್ಳಲಿಕ್ಕೆ. ರಾಮಚಂದ್ರ, ಆಗ ಅವಳಿಂದಲೇ ನಿನ್ನ ಪ್ರೇಮ ಧರಿಸಿ ಶಾಂತಿಯನ್ನು ನಿನ್ನಿಂದ ದೂರ ಕರೆಸಿ ಕೊನೆಗೆ ನಿನ್ನನ್ನು ಭಿಕ್ಷಕನನ್ನಾಗಿ ಮಾಡಿ ಆ ಶಾಂತಿಯ ಸುಖ ಈ ರವಿರಾಜವರ್ಮರು ಉಳ್ಳದಿದ್ದರೆ ನಮ್ಮನ್ನು ರಾಜವಂಶದರೆಂದು ನೀ ಕರೆಯಬೇಡ.
ದನ್ಯಾರ ದನ್ಯಾರ, ಡಿಸೆಂಬರ್ ಕೊನೆ ವಾರದಲ್ಲಿ M L A election fix ಆತ್ರಿ.
ಹಾಗಾದರೆ ನನ್ನ ಎದುರಾಳಿಗೆ ಯಾರು ನಿಲ್ಲುತ್ತಾರೆ?
ಆ ಶ್ಯಾಮ ಸುಂದರ್ರಿ.
ಅವನ ದೇಹ ಇನ್ನೊಂದು ದಿನದಲ್ಲಿ ಉಳಿಯಬಾರದು. ಗಿರ್ಧರ್,
ಯಾಕೆ ದನಿ?
ಹೋಗ್ಲಿ, ಇವತ್ತಿನ ನಿನ್ನ ಸ್ಟೇಟ್ ಕೆಲಸ ನಿಲ್ಲಿಸಿ ಆ ಸುಂದರನ ಹಣಿಗೆ ಕುಂಕುಮ ಗುರುತಿಸಿ ಅವನ ರಕ್ತ ತಂದು ನನಗೆ ತಿಳ್ಕ ಇಡು.
ಆಯ್ತು ದನಿ, ಈ ತೇಜೋಮಂಡಲದಲ್ಲಿ ನೀವೇ ಗಂಡಾಗಿ ಮೆರೆಯುವಾಗ ಆ ಆ ನಿಮ್ಮ ಎದೆ ತಟ್ಟುವ ಗಂಡು ಇನ್ನು ಉಳಿಯಬಾರದು. ಈ ವೀರ ಭುಜಬಲವನ್ನು ಹೊಂದಿರುವ ಈ ವಜ್ರಗಿರಿಧರನ ಕೈ ಚಳಕದಲ್ಲಿ ಆ ಪುಳಕನರಿ ಪಾತಾಳದಲ್ಲಿ ಅವಿತುಕೊಂಡರೂ ಸರಿ, ಅದನ್ನು ಸರ್ಪವಾಗಿ ಸುತ್ತಿ ತರುವೆ.
ಶಭಾಷ್ ಗಿರ್ಧರ್, ಶಭಾಷ್. ತುಂಬಾ ಮೆಚ್ಚಿಕೊಂಡೆ ನಿಮ್ಮ ಮಾತಿಗೆ. ನಿನ್ನಂತ ಬಲಚಲ ನನ್ನ ತಮ್ಮನಿಗಿದ್ದಿದ್ದರೆ ಈ ನಾಡನಾಳುವುದರೇ ನಾನಾಗಿ ಬಿಡುತ್ತಿದ್ದೆ.
ನಿಮಗೇಕೆ ಆ ಭೀತಿ ಆವರಿಸಿದೆ? ಆ ನಿಮ್ಮ ತಮ್ಮ ಚಂಡನಾದರೂ ಈ ನಿಮ್ಮ ತಮ್ಮ ಗಂಡಾಗಿ ಈ ನಾಡಿನ ಅಥಾರಿಟಿಯನ್ನೇ ನಿಮ್ಮ ಕೈಗೆ ಕೊಡುತ್ತಾನೆ.
ಖಂಡಿತವಾಗಲು
ಹೇಡಿತನದ ಮಾತೇ ಇಲ್ಲ ಈ ಗಿರಿಧರನ ಚರಿತ್ರೆಯಲ್ಲಿ. ಈ ಹಠವಾಗಿ ಒಮ್ಮೆ ಛಲಗೈದು ನೆಲ ಒತ್ತಿದರೆ ಕತ್ತಿ ಕಟಾರಿ ಹಿಡಿದ ವೀರರೆಲ್ಲರೂ ಬಂದು ಬೀಳುವರು ನನ್ನ ಅಡಿದಾವರಿಯಲ್ಲಿ.
ಅಂದಾಗ ಮುಂಬರುವ ರಾತ್ರಿ ಆ ಸುಂದರನ ಪ್ರಾಣ ಖಾತ್ರಿ ಮಾಡಿ ಮುಂದೆ ಮೈತ್ರಿಯಾಗಿ ರಚಿಸಿರುವ ಈ ಸರ್ಕಾರವನ್ನು ಸಡಿಲಿಸಿ ಈ ನಾಡಿನ ಮುಖ್ಯಮಂತ್ರಿಯನ್ನಾಗಿ ನಿಮ್ಮನ್ನೇ ಮಾಡ್ತೀನಿ, ಓಕೆನಾ?
ಶಾಬಾಷ್ ಗಿರಿಧರ್, ಶಾಬಾಷ್. ಕನಸು ಮನಸ್ಸಿನಲ್ಲಿ ಕಂಡೇರದ ಆ ಮುಖ್ಯಮಂತ್ರಿ ಪಟ್ಟ ದಿಟ್ಟವಾಗಿ ನನ್ನ ಕೈ ಸೇರಿಸಿದರೆ ಸೇಡಿನ ರಕ್ತಕ್ಕಾಗಿ ಕಾತರಿಸಿ ಹಸಿದು ಕುಳಿತಿರುವ ಈ ರಾಜವರ್ಮ ವೀರ ಸಿಂಹಾಸವನ್ನೇರೇ ನಗುತ್ತಾನೆ.
ಅವಾಗ ಮುಂದೆ ಬಂದು ನಿಲ್ಲುವುದು ಯಮಪೂರಿ.
ಯಾರಿಗಲೇ?
ಆ ವೈರಿಗಳಿಗ್ರಿ. ಹಲೋ, ನಮಸ್ಕಾರ ರೀ. ನಮಸ್ಕಾರ. ಅದಾರ್ರಿ ನಮ್ಮ ದನ್ಯಾರ ಇಲ್ಲೇ ಅದಾರ್ರಿ. ತರ್ರಿ ತರ್ರಿ ಕೊಡ್ತೀನಿ ತರ್ರಿ ತರ್ರಿ ತರ್ರಿ. ದನ್ಯಾರ ನಿಮಗೆ ಫೋನ್ ರೀ.
ಹಲೋ, ನಾನು ರಾಜವರ್ಮ. ಏನು, ನನ್ನ ಗೋಡಾನಿಗೆ ಬರುತ್ತಿರುವ ಕಂಟ್ರೋಲ್ ಕಾರ್ಗಳನ್ನು ಆ ಬೀರ ಹಿಡಿದು ಹಾಕಿದ್ದೇನೆ. ಏನು ಸಣ್ಣ, ಕೇವಲ ಒಬ್ಬ ತಿರುಕನಿಗೆ ಹೆದರಿ ನನಗೆ ಫೋನ್ ಮಾಡ್ತೀಯಾ? ಆಗ ಆ ಗಾಡಿಯನ್ನು ನಿಲ್ಲಿಸಿದಾಗ ಹಾಗೆ ಅವರನ್ನು ಸುಟ್ಟು ಹಾಕಕ್ಕೆ ಏನಾಗಿತ್ತು ನಿನಗೆ ದಾಡಿ? ಏನು, ಆ ಫುಡ್ ಇನ್ಸ್ಪೆಕ್ಟರ್ ಸಮೇತ ಬಂದಿದ್ನ? ಬರ್ಲಿ ಬರ್ಲಿ, ಅವರಿಗೆ ಏನು ಮಾಡಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಹಾ ಗಿರಿಧರ್,
ಬೇಗ ಹೇಳಿ ಆ ಇನ್ಸ್ಪೆಕ್ಟರ್ ಯಾರು ಅಂತ.
ನಮ್ಮೂರಲ್ಲಿ ಅವಿತ ಬೆಳೆದ ಹರಿಶ್ಚಂದ್ರ.
ಹರಿಶ್ಚಂದ್ರ. ಹಿಂದಿನ ಹರಿಶ್ಚಂದ್ರನಂತೂ ಇವನಂತೆ ಹಿಂದಿನ ಹರಿಶ್ಚಂದ್ರ ಸತ್ಯವನ್ನು ಹುಡುಕಿದರೆ ಇವನಿಗೂ ಸುಡುಗಾಡವೇ ಸಾಕ್ಷಿ.
ಅದಕ್ಕಂತ ನೀನೀಗಲೇ ಹೋಗಿ ಅವನ ರೊಂಡ ಚೆಲ್ಲಾಡಿ ಅವನ ಹೆಂಡತಿ ನಿನ್ನ ಮುಂಡದ ಮೇಲೆ ಹೊತ್ತು ತಂದು ನನ್ನ ಹೊಲದ ಮನೆಗೆ ಹಾಕು.
ಅವಾಗಲೇ ನಮ್ಮ ಆತ್ಮಕ್ಕೆ ಶಾಂತಿ ರೀ.
ಹಾರಾಡಬೇಡ ಸಾವುಕಾರ, ಈ ಕಳ್ಳ ನರಿಯನ್ನು ಸಾಕಿಕೊಂಡು ನೀ ಜಿಗಿದಾಡಬೇಡ. ಆ ಇನ್ಸ್ಪೆಕ್ಟರ್ ಹರಿಶ್ಚಂದ್ರನ ರುಂಡ ತೆಗೆಯುವ ಗಂಡು ಇನ್ನು ಯಾವನು ಹುಟ್ಟಿಲ್ಲ ಈ ನಾಡಿನಲ್ಲಿ. ಒಂದು ವೇಳೆ ಆ ತಾಕತ್ತು ನಿಮ್ಮಲ್ಲಿದ್ದರೆ ಅವನ ರುಂಡ ಅವನ ಹೆಂಡತಿ ಶೀಲ ಯಾಕೋ? ಬರೀ ನೀವೆಲ್ಲ ಇನ್ನೊಮ್ಮೆ ಅವನ ಹೆಸರೆತ್ತಿದರೆ ಸಾಕು. ಎತ್ತಿದವರ ಆ ಕತ್ತೆಗಳ ಚೆಂಡನ್ನು ನಾನೇ ಕತ್ತರಿಸಿದರೆ ಆ ಮಾತಾಯ ಪಾದಕ್ಕೆ ಹಾಕಿ ಬಿಡುತ್ತೇನೆ. ಗಂಡ ಸಾಕಿ ಮುಂದಕ್ಕೆ.
ಲೇ ಬೀರೋ,
ಇವನು ಬರೀ ಬೀರನಲ್ಲ, ನಿಮ್ಮ ದಬ್ಬಾಳಿಕೆಯನ್ನು ನಿಲ್ಲಿಸಲು ಹಠ ತೊಟ್ಟ ಸೂರ. ಏನೋ ರಾಜವರ್ಮ, ಈ ಬೀರ ಒಂದು ವಾರಲ್ಲಿಲ್ ಊರಲ್ಲಿಲ್ಲ ಅಂತ ತಿಳಿದು ನನ್ನ ಮಾವನ ಕಣ್ಣಿಗೆ ಮಣ್ಣೆರಚಿ ಈ ಹಲಕ ಕೆಲಸ ಮಾಡ್ಲಕತ್ತಿರ ನಾಲಾಯ್ಕೆಗಳೇ. ಬಡವರಿಗಾಗಿ ಸರ್ಕಾರ ಒದಗಿಸಿದ ಕಂಟ್ರೋಲ್ ಕಾಳನ್ನು ಎತ್ತಿ ಹಾಕಿ ನಿಮ್ಮ ಬೊಕ್ಕಸ ತುಂಬಿಸಿಕೊಳ್ಳುತ್ತೀರಲ್ಲ, ನಾಚಿಕೆಯಾಗೋದಿಲ್ಲವೇ ನಿಮ್ಮ ಜನ್ಮಕ್ಕೆ?
ಲೇ ಬೀರೋ, ಅದನ್ನು ಕೇಳಲಿಕ್ಕೆ ನೀನು ಯಾರು?
ಬಡವರ ಪರವಾಗಿ ಹೋರಾಟ ಮಾಡಿ ನಿತ್ಯ ಸತ್ಯವನ್ನು ಪಾಲಿಸುವ ನಿಮ್ಮಂತ ಶ್ರೀಮಂತರ ಕಡುವೈರಿ ಗಂಡೆದೆಯ ಬೀರ. ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ನಾಲ್ಕರವರೆಗೆ ಭೀಕರ ಬರಗಾಲಕ್ಕೆ ತುತ್ತಾಗಿ ಕೂಳಿಲ್ಲದೆ ಎಲ್ಲ ಜನ ವಲಸಿ ಹೋಗುತ್ತಿರುವಾಗ ನಿಮ್ಮಂತವರು ಈ ಹೊಲಸು ಕೆಲಸ ಮಾಡಿದರೆ ನಿಮ್ಮ ಮೂರು ಕಣ್ಣೇ ಕತ್ತರಿಸಿ ಹಾಕಿಬಿಡುತ್ತೇನೆ.
ಲೇ ಬೀರ, ಯಾರಿಗೆ ಈ ಮಾತನ್ನು ಆಡ್ತಿ ಅಂತ ಚೆನ್ನಾಗಿ ಬಗಳು. ನಾನು ಡಿಸ್ಟಿಕ್ ಅಲ್ಲ, ಸ್ಟೇಟ್ ಅಲ್ಲ, ಸೆಂಟ್ರಲ್ ರೌಡಿ. ಈ ರೌಡಿ ನಿನ್ನ ಮುಗಿಸಿ ತೀರಬೇಕಂತ ಬರೇ ಒಂದೇ ಒಂದು ಸಲ ತಲೆ ಕೈ ಆಡಿಸಿಕೊಂಡರೆ ಅಂದೇ ನಿನ್ನ ಪ್ರಾಣ ಯಮನ ಕೈಯಲ್ಲಿರುತ್ತದೆ.
ಏಯ್, ಇಂಥದಕ್ಕೆಲ್ಲ ಹೆದರಿ ಬಗ್ಗಿ ನಡೆಯುವನಲ್ಲ ಈ ಬೀರ. ಸತ್ಯದ ಮಾತಿಗೆ ನೀನೇಕೋ ನಿಮ್ಮಪ್ಪನಂತವರಿಗೆ ಇದೇ ಉತ್ತರ ಕೊಡುತ್ತೇನೆ.
ಲೇ ಬೀರ, ಮುಗಿಯಿತು ನಿನ್ನ ಕತೆ.
ನನಗೆ ಜೀವದಾನ ನಿತ್ಯ ಸತ್ಯಕ್ಕಾಗಿ ನಿಮ್ಮಂತ ಅನೇಕ ಕುತ್ತಿಗಳಿಗೆ ಜೀವದಾನ ಮಾಡಿರುವ ನನಗೆ ನಿಮ್ಮ ಭೀತಿನೇ ಇಲ್ಲ. ಮಿಸ್ಟರ್ ರಾಜ್ಗಿರ್ದರ್, ಇದೊಂದು ನಾನೇ ನಮ್ಮ ಮಾವನಿಗೆ ತಿಳಿಸಿ ತಿಳಿಸಿ ತಿಳಿಸದೆ ಹೇಳುತ್ತೇನೆ. ಮರ್ಯಾದೆಯಿಂದ ನೀವೆಲ್ಲ ಬದುಕದಿದ್ದರೆ ನನ್ನಿಂದ ನಿಮಗೆಲ್ಲ ಯಮಪೂರವೇ ಖಂಡಿತ. ಬರುತ್ತೇನೆ.
ದಣ್ಯಾರ, ಇವನ ಹಂಗ ಬಿಟ್ರ ನಿಮ್ಮ ತಲೆ ಕಲ್ಲು ಪಡಿಕೆ ಸಿಗುದು ಗ್ಯಾರಂಟಿ ಅಂತ ತಿಳಿರಿ.
ಅದಕ್ಕಂತ ಇವನ ಕತೆ ಮುಗಿಸುವಂತ ಒಂದು ಪ್ಲಾನ್ ಮಾಡು.
ದಣ್ಯಾರ ಬರೀಲ್ಲ, ಅಷ್ಟು ಮಾಡಿಬಿಡು ನಡ್ರಿ ದಣ್ಯಾರ.
Good idea.
ಇದಕ್ಕಿನ್ನ ಬೇರೆ ಊಟ ಇಲ್ಲ, ಅಲ್ಲಿ ಒಳಗೆ ಕೊಡ್ತೀನಿ ನಡ್ರಿ ದಣ್ಯಾರ, ಹೋಗೋಣ.
ಮಂಜ, ಇದ್ಯಾವ್ದು ಪೀಸ್ ಮಸ್ತ್ ಐತಿ.
ಏ ಈ ಮನೆ ಅವಾರ್ ಲೇಪ್ಪ, ಹಂಗನ ಬೇಡ.
ಅವ್ವಾರ ಆಗಿದ್ರ ಮೈ ತುಂಬ ಜಂಪರ್ ಹಾಕೊಂತಿದ್ರು, ಕಾಲ್ ತುಂಬ ಸೀರೆ ಉಡ್ತಿದ್ರು. ಆದ್ರೆ ಇವ್ರು ಹೊಂಕಳ ಕಾಣುವಂಗ ಸೀರೆ ಉಟ್ಟಾರ, ಬಗಲ ಕಾಣುವಂಗ ಜಂಪರ್ ತೊಟ್ಟಾರ.
ಹಿಂಗ ತಡಿ ಹಂಗಾದ್ರ ಅದಾವೇನ್ರಿ ಅವಾರ?
ಯಾರೋ ನೀವು? ನಿಮ್ಮ ಕಣ್ಣಿಗೆ ಹೇಗ್ ಕಾಣ್ತಾ ಇದ್ದೀನಿ?
ಹೇ, ಒಳ್ಳೆ ಮಾಲಾಜ್ರಿ ಮಾಲಾಜ್ರಿ ಕಣ್ಣಾಗ ಕಾಣ್ತೀರ ಬಿಡ್ರಿ.
ಏಯ್, ಯಾರೋ ನೀವು? ಉಡಾಡ್ರ.
ಏ ಹಂಗನ ಮೇಲೆ ಲೇಪ್ಪ, ಈ ದಡ್ಯಾರ ಮನಿ ಪೀಸದ
ಯಾರೋ ನೀವು? ಉಡಾಡ್ರ.
ನಾವು ಪಂಚಾಯತಿ ಸಂಜೆ ಮಂಜ ಅಂತ ಹೇಳ್ರಿ.
ಈ ಪ್ರವೀಣರು ಸಂಜಾ ಮಂಜ ಅಂತ
ಸರಿ, ಇಲ್ಲಿಗೆ ಬಂದಿರಿ?
ಅಪ್ಪಾರ ನಿಮ್ ಬಸಲಕ್ ನೀರ್ ಬಿಡಾಕ ಕಳ್ಸ್ಯಾರ್ರಿ.
ಆ ನೀರ್ ಬಿಟ್ಟ ಆದ್ಮ್ಯಾಗ ನಿಮ್ಮ ಕೋಲಿಗೆ ವೈರಿಂಗ್ ಮಾಡಿ ಬಾ ಅಂತ ನಾನು ಕಳ್ಸ್ಯಾರ್ರಿ.
ಆಯ್ತು, ಸರಿ. ಸರಿಯಾಗಿ ನಳ ವ್ಯವಸ್ಥೆ ಕೊಡಿಸಿ ರೂಮಿಗೆ ಲೈಟ್ ಹಾಕಿ ಹೋಗಿ.
ಆಯ್ತ್ರಿ, ಸುರಕ್ಷಿತವಾಗಿ ನಿಮ್ ಬಸಲಕ್ ನಾ ಸರಕ್ಷಣೆ ಮಾಡಿ.
ನಿಮ್ಮ ಕೋಲಿಗೆ ಕರೆಂಟ್ ಪಾಸ್ ಪದ್ಧತಿ ಮಾಡ್ಕೊಂಡ್ರಿ.
ಅಂತೂ ಆ ರವಿವರ್ಮ ಹಾಗೂ ರಾಜವರ್ಮನ ಪ್ಲಾನ್ ಇಷ್ಟು ಬೇಗ ಸಕ್ಸಸ್ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ನಿಂತ್ಕೊಳ್ಳೆ, ಎಲ್ಲಿಗೆ ಹೋಗ್ತಾ ಇದೀಯಾ?
ಕಾರ್ತಿಕ ಮಾಸದ ಕೊನೆ ಶನಿವಾರ ಅಂತ ಮಾರುತಿ ಗುಡಿಗೆ ಹೊರಟಿದ್ದೀನಮ್ಮ.
ನಾನು ದಿನಾಲು ನೋಡ್ತಾನೆ ಇದ್ದೀನಿ. ದೇವರ ಪೂಜೆ ಅಂತ ಹೋಗ್ತಾ ಇದ್ರೆ ಈ ಮನೆಯಲ್ಲಿ ನನ್ನ ಸೇವೆಯನ್ನ ಯಾರೇ ಮಾಡೋದು? ಮೊದಲು ಅದನ್ನ ಬಿಸಾಕಿ ನನ್ನ ಪಾದ ಸೇವೆ ಮಾಡು.
ಏನಮ್ಮ ರಂಜನಾ, ಈ ಮನೆ ಧರ್ಮ ದೇವತೆ ಆದ ನಾನು ನಿನ್ನ ಪಾದ ಸೇವೆ ಮಾಡ್ಬೇಕೆ? ಬೇಡಮ್ಮ, ಅದು ಮಹಾಪಾಪ.
ಮುಚ್ಚೆ ಬಾಯಿ. ಇನ್ನು ಮೇಲೆ ಈ ಮನೆಯಲ್ಲಿ ನಾ ಎತ್ತಿ ಹಾಕಿದ ಅನ್ನವನ್ನ ತಿಂದು ಬದುಕಬೇಕಾಗಿರೋ ನಾಯಿ ನೀನು. ಅಷ್ಟೇ ಅಲ್ಲ, ನಾನು ಹೇಳಿದಂತೆ ಕೇಳಿಕೊಂಡು ನನ್ನ ಪಾದ ಸೇವೆ ಮಾಡಬೇಕು ಅಷ್ಟೇ. ಏನಂದೆ ನೀನು? ನೀನು ಈ ಮನೆಯ ಧರ್ಮ ದೇವತೆನಾ? ಆ ಶ್ರೀರಾಮಚಂದ್ರನಿಗೆ ನೀನೊಬ್ಬಳ ಹೆಂಡತಿನ? ಅಂದ್ರೆ ನಾನು ಅವನ ಹಿಂದೆ ಓಡಿ ಬಂದವಳು ಅಂತ ಭಾವಿಸಿದೀಯಾ? ನೋಡು, ಒಳ್ಳೆ ಮಾತಿಂದ ನನ್ನ ಪಾದ ಸೇವೆ ಮಾಡ್ತೀಯೋ ಅಥವಾ?
ಮೊದಲು ದೇವರ ಸೇವೆ ಮಾಡಿ ನಂತರ ನಾನು ನಿನ್ನ ಸೇವೆ ಮಾಡ್ತೀನಿ.
ಏಯ್ ನಿಂತ್ಕೊಳ್ಳೆ.
ಸ್ವಾಮಿ, ಏನಪ್ಪಾ ಮಾರುತಿರಾಯ, ಶ್ರುತಿ ವೇದ ಪುರಾಣಗಳಲ್ಲಿ ಹನುಮನ ಶಕ್ತಿ ರಾಮನ ಶಕ್ತಿ ಎಂದು ಪೂಜಿಸುತ್ತಿರುವಾಗ ನಾರು ಮಡಿನ ಉಟ್ಟುಕೊಂಡು ತಿರುಗಬೇಕಾದ ಈ ನಾರಿ ಇವತ್ತು ನಿನ್ನ ಸೇವೆಗೆ ಅಡ್ಡವಾಗ್ತಾ ಇದ್ದಾಳೆ ಅಂದ್ಮೇಲೆ ಎಲ್ಲಿದೆ ತಂದೆ ನಿನ್ನ ಅದ್ಭುತವಾದ ಶಕ್ತಿ?
ಹಾ, ನನ್ನ ಪಾದ ಸೇವೆ ಹೊರತು ನಿನಗಿಲ್ಲ ಮುಕ್ತಿ. ಬಾ ಕಾಲ್ವತ್ತು.
ಸರಿ, ಎನ್ನ ಗುರು ಅಖಂಡೇಶ್ವರನ ಸೇವೆಯಂತೆ ನಿನ್ನ ಸೇವೆ ಮಾಡ್ತೀನಿ.
ಅಕ್ಕ, ಏನಿದೆಲ್ಲ ನಿನ್ನ ವರ್ತನೆ? ಈ ಮನಿ ಧರ್ಮ ದೇವತೆಯಾದ ನೀನು ಈ ಸೂಳಿಯ ಕಾಲಿಡಿಯುವುದೇ ಸರಿಯಾಚೆ?
ಏಯ್, ಏನು ಬೊಗಳದೆ? ಬಾಯಿಗೆ ಬಂದ ಹಾಗೆ ಬೊಗಳೋದಿಕ್ಕೆ ಈ ರಂಜನಾ ಏನೋ ನಿನ್ನ ಸೊತ್ತು ಅಂತ ತಿಳ್ಕೊಂಡಿದೀಯ? ನೋಡು, ಈ ಮನೆಯಲ್ಲಿ ಇವಳಿಗೆಷ್ಟು ಅಧಿಕಾರ ಇದೆಯೋ ಇವಳ ಎರಡರಷ್ಟು ಅಧಿಕಾರ ನನಗೂ ಇದೆ. ಅದನ್ನೆಲ್ಲ ಕೇಳೋದಕ್ಕೆ ನೀನ್ ಯಾರೋ?
ನಾನು ಈ ಮನಿ ಯಜಮಾನರ ಅಳಿಯ.
ಹುಚ್ಚ, ನೀನು ಅಳಿಯ ಅಲ್ವೋ, ಈ ಮನೆಯ ಸೇವಕ. ಅಂದಮೇಲೆ ನಿಮ್ಮಕ್ಕ ನನ್ನ ಪಾದ ಸೇವಕಿ.
ರಂಜನಾ, ಬಾಯಿಗೆ ಬಂದಂತೆ ಬೊಗಳಿದರೆ ನಿನ್ನ ಬಾಯಿಗೆ ಕಾಯ್ದ ಕೆಬ್ಬಣದ ಬರೀ ಎಳೆಬೇಕಾದಿತ್ತು, ಹುಷಾರ್.
ಅಯ್ಯೋ ಹುಚ್ಚ, ನನ್ನ ಬಾಯಿಗೆ ಬರೆ ಇಳುವುದಕ್ಕಿಂತ ಮುಂಚಿತವಾಗಿ ನೀನ್ ಈ ಮನೆಯಲ್ಲಿ ಎಷ್ಟು ಹೊತ್ತು ಇರ್ತೀಯ ಅನ್ನೋದನ್ನ ಯೋಚನೆ ಮಾಡಿ ಮಾತನಾಡು. ಏ ಶಾಂತ, ನಿನ್ನ ತಮ್ಮನಿಗೆ ಸರಿಯಾಗಿ ಬುದ್ಧಿ ಹೇಳ್ತೀಯೋ ಅಥವಾ ನಾನೇ ಒತ್ತು ಹೊರ ಹಾಕ್ಬೇಕೋ?
ಬೇಡಮ್ಮ, ದಯವಿಟ್ಟು ಹಾಗೆ ಮಾಡ್ಬೇಡ. ಅವರಿಗೆ ಸರಿಯಾಗಿ ತಿದ್ದಿ ಬುದ್ಧಿ ನಾನು ಹೇಳ್ತೀನಿ.
ಯಾಕಪ್ಪ ನಿನಗೆ ಹಠ? ನಾನು ಇವಳ ಸೇವೆ ಮಾಡಬೇಕು ಅಂತ ದೇವರು ನನ್ನ ಹಣೆಯಲ್ಲಿ ಬರೆದಿರುವಾಗ ಅದನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಎಲ್ಲವೂ ನನ್ನ ಪ್ರಾರಂಭ ಕರ್ಮ ಅಷ್ಟೇ.
ಅಕ್ಕ, ಈ ನಿನ್ನ ಮಾತು ಸರಿಯಲ್ಲ. ವೀರ ಸಿಂಹಾಸನದ ಮೇಲೆ ಕುಳಿತು ನ್ಯಾಯ ಕಾಪಾಡುವ ನನ್ನ ದೊರೆ ಮನೆತನಕ್ಕೆ ಕಳಂಕ ತರುವ ಈ ಕುಲಂಕಿನಿಯ ಕತೆ ಮುಗಿಸೇ ಬಿಡುತ್ತೇನೆ.
ಬೀರಾ, ನೀನು ಯಾರ ಮೇಲೆ ಕೈ ಮಾಡ್ತೀಯ ಅಂತ ಚೆನ್ನಾಗಿ ಯೋಚನೆ ಮಾಡು. ಇವಳು ನನ್ನ ಧರ್ಮ ಪತ್ನಿ.
ಹಾಗಾದರೆ ಈ ನನ್ನಕ್ಕ
ದೇವಸ್ಥಾನಕ್ಕೆ ನಾನು ಹೋದಾಗ ನನ್ನ ರೂಪ ಯೌವನ ಲಾಲಾಸಿಗೆ ಮೆಚ್ಚಿ ಬಂದವಳಷ್ಟೇ.
ಸ್ವಾಮಿ, ಮಾಮ, ನೀನೀಗಂದ ಮಾತನ್ನು ಸಾಮಾನ್ಯ ಯಾವನಾದರೂ ಒಬ್ಬ ಮನುಷ್ಯ ನುಡಿದಿದ್ದರೆ ಇಷ್ಟೊತ್ತಿಗೆ ಅವನನ್ನು ಕಡಿದು ಚೆಲ್ಲಿ ಬಿಡುತ್ತಿದ್ದೆ. ಆದರೆ ಆದರೆ ಆ ಮಾತು ಈ ನಾಡಿನ ದೇವರು ನುಡಿದೈತಿ ಅಂತ ಸುಮ್ಮನೆ ಬಿಡುತ್ತೇನೆ.
ಮುಚ್ಚಲೇ ಬಾಯಿನ, ನನ್ನ ಮನೆ ಅನ್ನ ತಿಂದು ನನಗೆ ಎದುರು ಉತ್ತರ ಕೊಡ್ತೀಯಾ? ನಾನಾವತ್ತೇ ಇವಳನ್ನು ಕರೆದುಕೊಂಡು ಬಂದಾಗ ಇವಳು ಒಬ್ಳು ನಿನ್ನ ಅಕ್ಕ ಅಂತ ಹೇಳಿದ್ದಲ್ವೇ? ಅದೆಲ್ಲವನ್ನು ಮರಿತು ನಿನ್ನೆ ದಿನ ರಾಜವರ್ಮನ ಗಾಡಿ ಹಿಡಿದಿದ್ದಂತೆ. ಯಾಕಲೇ ಬೀರ, ನಿನ್ನ ಮೈ ಅನ್ಸೋಕೋ ಅಥವಾ ನಾನು ಕೊಟ್ಟಿರುವ ಸಲಿಗಿನೋ?
ಅವೆರಡು ಅಲ್ಲ ಮಾಮ, ಇವರಿಬ್ಬರು ಮಾಡುತ್ತಿರುವ ರೀತಿ.
ಬೀರ, ಇವಳಿಗೆ ಹೇಳಕ್ಕೆ ನಿನಗೆ ಕೇಳಕ್ಕೆ ನಾನಿದ್ದೇನೆ, ನೀನಲ್ಲ. ನೀನು ನನ್ನ ಸೇವಕನಷ್ಟೇ. ಏನೇ ಶಾಂತ, ನಾನು ಹಾಗೆ ಬೊಗಳ್ತಾನೆ ಇದ್ದೇನೆ, ನೀನು ನಿನ್ನ ತಮ್ಮನ ಪೌರುಷನೇ ನೋಡ್ತಾ ಇದ್ದೀಯಲ್ಲ. ನೀನೇ ಅವನಿಗೆ ತಿದ್ದಿ ಬುದ್ಧಿ ಹೇಳ್ತೇ ಇಲ್ಲ?
ಸ್ವಾಮಿ, ನೀವೇ ನನ್ನ ಪಾಲಿನ ದೇವರು ಅಂತ ಒಂದು ದಿನವಾದರೂ ನಿಮ್ಮ ಎದುರಿಗೆ ನಿಂತು ಮಾತನಾಡದ ನಾನು ಈಗ ಏನಂತ ಉತ್ತರ ಕೊಡಲಿ? ಏನೋ ಅರಿಯದ ನನ್ನ ತಮ್ಮನಿಗೆ ನಾನು ಸರಿಯಾಗಿ ಬುದ್ಧಿ ಹೇಳ್ತೇನೆ.
ಏನ್ ಹೇಳ್
ದಯವಿಟ್ಟು ಇದೊಂದು ಸಲ ಕ್ಷಮಿಸಿ ಅಂತ ನಿಮ್ಮ ಕೈ ಮುಗಿ.
ಏನ್ ಹೇಳ್ತೋ ನೀನೇ ಹೇಳು.
ತಮ್ಮ, ಈಗ ನಾವು ವಿಷ ಸರ್ಪದ ಹೆಡೆ ನೆರಳಿನಲ್ಲಿ ಇದ್ದೇವೆ. ಅದನ್ನು ಮುಟ್ಟಿದರೆ ಕಚ್ಚುತ್ತದೆ, ಕಚ್ಚುತ್ತದೆ ಎಂದು ಹೊರ ನಡೆದರೆ ಬಿಸಿಲಿನ ತಾಪಕ್ಕೆ ಬೆಂದು ಹೋಗುತ್ತೇವೆ. ಅಂತಾಗ ಬೇಡ ನಿನಗೆ ಆಟ. ಹೆಣ್ಣು ಇರಬೇಕಾದದ್ದು ಗಂಡನ ಆಶ್ರಯದಲ್ಲಿ. ನಿನ್ನಕ್ಕನ ಬಾಳಿನ ಬಳ್ಳಿ ಚಿಗುರಬೇಕಾದ್ರೆ ನೀನಿವರೆಗೆ ತೆಗ್ಗಿ ಬಗ್ಗೆ ನಡೆಯಲೇ.
ನಿನ್ನ ಸಲುವಾಗಿ ಆ ಪರ್ವತವನ್ನೇ ಹೊತ್ತು ನಿಲ್ಲುತ್ತೇನೆ.
ಇರ್ಲಿ ಇರ್ಲಿ. ಹಾ ಶಾಂತ, ಮಣಿಗೆ ರವಿ ರಾಜವರ್ಮರು ಬೀಗರು ಬರುತ್ತಿದ್ದಾರೆ, ಬೇಗನೆ ಅವರಿಗೆ ಚಾ ರೆಡಿ ಮಾಡು. ಹಾ ಬೀರ, ನೀನು ಹೋಗು.
ಆಗ್ಲಿ ಸ್ವಾಮಿ, ಬಾತಮ್ಮ.
ಆಯ್ತು ಮಾವ.
ರಂಜನಾ, ಅಂತೂ ನಾನು ನಿನಗೆ ಮಾತು ಕೊಟ್ಟ ಪ್ರಕಾರ ನಿನ್ನೆಲ್ಲ ಕೆಲಸ ಸಫಲ ಆಗುತ್ತಿವೆಯಲ್ಲ.
ಅದಿರ್ಲಿ, ತೋಟದ ಮನೆಯನ್ನ ನನ್ನ ಹೆಸರಿಗೆ ಮಾಡಿಸಿ ನನಗೋಸ್ಕರ ಚಿನ್ನದ ತಾಳಿನ ತರ್ತೀನಿ ಅಂತ ಹೇಳಿದ್ರಲ್ಲ, ಎಲ್ಲಿ ತಂದಿದ್ದೀರಾ?
ನನ್ನ ಕೈ ಹಿಡಿದು ನೀನು ಯಾವತ್ತು ಸುಖವಾಗಿ ಇರ್ಬೇಕಂತ ಎಲ್ಲ ರೆಡಿಯಲ್ಲೇ ಬಂದಿದ್ದೇನೆ, ತೆಗೆದುಕೋ.
ನಿಜಕ್ಕೂ ನಿಮ್ಮಂಥವ್ರನ್ನ ಪಡಿಬೇಕಾದ್ರೆ ನಾನೇ ಪುಣ್ಯ ಮಾಡಿದ್ದೀನಿ ಅಂತ ಅನ್ಸುತ್ತೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ
ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಆ ದೈವ ನಿನ ಪಡೆದು ಹೋದನಲ್ಲಿ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಆನಂದ ಶಕುಂತಲೆ, ಆನಂದ ಶಕುಂತಲೆ, ಆನಂದ ಶಕುಂತಲೆ, ಆನಂದ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಆನಂದ ಶಕುಂತಲೆ, ಆನಂದ ಶಕುಂತಲೆ, ಆನಂದ ಶಕುಂತಲೆ, ಆನಂದ ಶಕುಂತಲೆ. ಹೇ ಹೇ ಹೇ.